ಏ ಎದ್ರ ಇನ್ನ ದುನಿಯಾ ಬರ್ತಾವಲ್ಲ, ಯಾಕಂದ್ರೆ ನಮ್ದು ರ್ಯಾಪ್ ಸಾಂಗ್ ಅದು ಅಣ್ಣವ್ರದ್ದು. ನಮ್ಮಂತ ಕಿರಕ್ ಪಾಲ್ಟಿ ಇದ್ದು ಅಂತ ತಿಳ್ರಿ ಸಪೋಸ್, ಅವು ಸೀದಾ ಬಂದು ಹಿಡಿದು ಮೆಟ್ರಿ ಮೆಟ್ರಿ ಹೊಡಿತವೆ. ಎಲ್ಲರೂ ನನಗೇನು ಹೋಗ್ತಾರೆ ಗಾಯ್ಸ್, ಇಲ್ಲಿ ನೋಡಿಕ ಸುಳ್ಳು ಅಂದ್ರೆ ಎಲ್ಲ ಬರೀ ನನಗೆ ಹೋಗ್ತಾರ.
ಲಾಸ್ಟಿಗೆ ನಮ್ ಕೆಟ್ಟ ಹಾಕ್ತಾರೆ ನಮ್ಮ ಒಳಗರ.
ಹೆಲೋ ಗಾಯ್ಸ್, ನಾನು ನಿಮ್ಮ ಪ್ರೀತಿಯ pawan kannadiga. ಸೊ ಗಾಯ್ಸ್, ಇದು ಏನದ ಅಂತ ಹೇಳ್ಬೋದು ನೀವು ಕಮೆಂಟ್ ಮಾಡಿ. ನನಗಂತೂ ಅರ್ಥ ಆಗಿಲ್ಲ ಏನದ ಅಂತೇಳಿ. ಗಿಡದಾಗೆ ಮರದಾಗೆ ಏನೇನೋ ಡಿಸೈನ್ ಅದ, ಅಷ್ಟನ್ನು ಅರ್ಥ ಆಗ್ತಿಲ್ಲ. ಲೇಡೀಸು ಅದೇನು ಅದು ಕ್ರಿಶ್ಚಿಯನ್ ಇದು ಕಾಣಿಸ್ತದೆ ಗಾಯ್ಸ್ ನನ್ನ ಅನ್ಸಂಟೆ ಮೋಸ್ಟ್ಲಿ, ಬಟ್ ಕ್ರಿಶ್ಚಿಯನ್ ಅದ.
ಹ್ಮ್
ನನಗೆ ಅಷ್ಟೊಂದು ಇದಾಗಲ್ದು, ಅದ್ರ ಕಡೆಯಿಂದ ತೊಗೊಂಡಿದ್ದ ಒಳಗೆ ನೋಡ್ರಿ, ಕಮೆಂಟ್ ಮಾಡ್ರಿ ಏನದ ಅಂತೇಳಿ ಹೇಳ್ರಿ. ತೋರಿಸ್ತೀನಿ ನಿಮಗೆ ಇನ್ನೊಂದು ಸರ್ತಿ ಗಾಯ್ಸ್. ಆ ಆ ಸೈಡಿದ್ದಿಂದ ಭೀ ಈ ಸೈಡ್ ಭೀ ಅವ ಒಂದು ಎರಡು ಮೂರು ನಾಲ್ಕು ಐದು ಐದವ. ಈ ಸೈಡ್ ಭೀ ಅವ ಐದವ, ಬೇರೆ ಬೇರೆ ಡಿಸೈನ್ ಅವ. ಅವು ಯಾವ ಡಿಸೈನ್ ಗೊತ್ತಿಲ್ಲ, ಬಟ್ ಇದು ಒಂದೇ ನಂಗೆ ಡೌಟ್ ಇತ್ತು. ಯಾವುದು ಅವ್ರು ಕಾಣಿಸ್ತಾನ ಅದು ಒಂದೇ ಡೌಟ್ ಇತ್ತು. ಅದು ಒಳಗೆ ಈ ಸೈಡ್ ಫೋಟೋ ಕಾಣಿಸ್ತಿರ್ಬೇಕು, ಯಾವ್ದು ಅಂತ ಏನದ ಅಂತ ಕಮೆಂಟ್ ಮಾಡಿ ತಿಳಿಸ್ರಿ.
ಕೇಳ್ರಿ ಅದಕ್ಕೆ ಮೊಸಳಿ ಮೊಸಳಿಪ್ಪ ಹೊಲಕ್ಕ.
ಎಲ್ಲಿ ಮೊಸಳಿ ಎಮ್ಮೆ ಅವು ಇವಾಗ ಗಾಯ್ಸ್, ಅದೇ ಸೇಮು. ಇಲ್ಲ ಅಲ್ತಿಲ್ಲ, ಇಲ್ಲಿ ಎಮ್ಮೆ ಅದ ಗಾಯ್ಸ್. ಯಾವುದು ಕಿಲ್ಲಿ ಎಮ್ಮೆ ಅದ.
ಇದು ಇದು ಅಂದಿತ್ತು ಅಂಡಿಗೆ
ಇಲ್ಲಿ ಇದು ಮೀನಾ, ಇದು ಕಾಣಿಸೋದು ಮೀನಾ, ಇದು ಉದ್ದು ಕಾಣಿಸೋದು ಮೊಸಳಿ.
ಗತ್ಲೆ ಇಲ್ಲ. ಇದು
ತೋರಿಸ್ತೀನಿ ಬರ್ರಿ ಗಾಯ್ಸ್.
ಇಲ್ಲ ಇಲ್ಲ.
ಹ್ಮ್
ಫೋಟೋ ನಾವು ಖತರ್ನಾಕ್ ಇರ್ತಾರೆ.
ನಮ್ಮಲ್ಲಿ ಸೆಲ್ಫಿ ಸ್ಟಿಕ್ ಇದ್ದಿದ್ದಿಲ್ಲ, ಈಗ ಒಡೆಲಕ್ ಬಂದಾಗ ಹೀಗೆ ಸೆಲ್ಫಿ ಸ್ಟಿಕ್ ತೊಗೊಂಡೆವು. ಬ್ಲಾಗ್ ಮಾಡಕ್ಕೆ ಕರೆಕ್ಟ್ ಆಯ್ತು ಅಂತೇಳಿ ಸೆಲ್ಫಿ ಸ್ಟಿಕ್ ತೊಗೊಂಡೆವು. ಹೀಗೆ ಬ್ಲಾಗ್ ಮಾಡಿದೆ ಅದ್ರ ಕಡೆಯಿಂದ. ಮತ್ತು ಹೆಂಗೆ ಹೆಂಗೆ ಇರ್ತದೆ ಹೆಂಗೆ ಹೆಂಗಿಲ್ಲ ಅಂಬೋದು ಎಲ್ಲ ತೋರಿಸಿದೆ ಈತನ
ಇದು ತಗೋರಿ, ಕೈ ಈ ಕಡೆ ಸೈಡ್ ತಗೋ,
ಪ್ಲೇಸ್. ಅದ್ರ ಮ್ಯಾಗ ಒಂದು ಗುಡಿ ಅದ ಗಾಯ್ಸ್, ನೋಡ್ರಿ.
ಈ ಕಡೆ ಹೋರೇನು, ಈ ಕಡೆ ಹೋಗ್ಬೇಕು.
ನೇಚರ್
ಇದ್ರಿ ಇದ್ರಿ
ಹ್ಞೂ ಹ್ಞೂ ಮಗ ನೋಡ್ತಾರೆ ಎಲ್ಲ ಕಡೆಯಿಂದ ಗಾಯ್ಸ್.
ಇದು ಎಲ್ಲ ಕಾಣಿಂತು ಯಾವ ಎಲ್ಲ ತೋರಿಸ್ತಾವ.
ಇದು ಎಲ್ಲ ಸಖತ್ತಾಗದ ಗಾಯ್ಸ್, ಹಂಗೇನಿಲ್ಲ. ಇನ್ನೂ ಭಾಳ ಜಬರ್ದಸ್ತ್ ಅದ, ಅಲ್ಲಿ ಮ್ಯಾಗ ಹೋಗೋದು ತೋರಿಸ್ತಾವ.
ಏನು ಗುರು ಏನು ಕಾಣಿಸ್ತದೆ
ಏನು ಗುರು,
ಹಿಂಗೆ ಅಂತನ್ರಿ ಏನು
ಏ ಇಲ್ಲ ಇಲ್ಲ, ಏನು ಗುರು ಅದು ಭಾರಿ ಅಂತನಿಲ್ಲ, ಏನ್ ಬಿ ಅಲ್ಲಿ ಕರೆ ಭಾರಿ ಅಂತನು. ಮಸ್ತ್ ಲೊಕೇಶನ್ ಖತರ್ನಾಕ್ ಅದ ಗಾಯ್ಸ್.
ಅಂದ್ರಲ್ಲ. ಹ್ಮ್ ಗುರು, ಇದು ಗುಡ್ಡ ಏರ್ತಾ ಇದ್ರೆ ಹಂಗೂ ಅನಿಸ್ತೈತೆ ಇದು ಗುರು.
ಏನಂತ್ರಿ ಗುರು, ಗುಡ್ಡ ಖತರ್ನಾಕ್ ಐತಿ ಗಾಯ್ಸ್. ಇದು ನೋಡ್ರಿ, ಗುಡ್ಡ ಜಬರ್ದಸ್ತ್ ಅದ. ನಡ್ಕೋತ ಹೋಗೋದಂದ್ರ ಮ್ಯಾಲ ಅದ ಪೂರ ಅದು.
ತಿನ್ಸಕ್ ಹೋಗ್ತಾರೆ ಇಬ್ಬರು. ಕೈ ಇದ್ದಾರೆ ಹೊಂಟಾರ ನೋಡ್ರಿ.
ಏನ್ ರೇಟ್ ಹೋದು
ಯಾಕೋ ನಗ್ತಾ ಇದಾರೆ ಇಬ್ಬರು ಇವರು. ಆ ಗುರು, ಯಾಕೆ ನಗ್ತಾ ಇದಾರೆ ನೀವು?
ಯಾಕೆ ನಕ್ಕಿದ ಅಂತ ಹೇಳಿ ಗಾಯ್ಸ್. ಈಗ ಆರೆಂಜ್ ಐಸ್ ಕ್ರೀಮ್ ತೊಲಕ್ ಹೋಗಿದ್ದೆವು. ಅಷ್ಟು ನಮ್ಮ ಸೈಡ್ ಎರಡು ರೂಪಾಯಿ, ಅದು ನಮ್ಮ ಸೈಡು ಎರಡು ರೂಪಾಯಿಗೆ ಒಂದು ಐಸ್ ಕ್ರೀಮ್ ಅದು ಆರೆಂಜು. ಎಲ್ಲಿ ಕೇಳಕ್ಕೆ ಬಂದಿದ್ದೀವಿ, ಎಷ್ಟು ಕಣ ಒಂದು ಐಸ್ ಕ್ರೀಮ್ ಅಂತಂದು ಕೇಳಿದ್ರೆ ಏನು ಹೇಳ್ತಾನೆ, ಟ್ವೆಂಟಿ ರುಪೀಸ್ ಒಂದಂತೆ. ಟ್ವೆಂಟಿ.
ಇದನ್ನೆಲ್ಲ ಇಲ್ಲೇ ಕೇಳ್ಕೊಬೇಕಾಗ್ತದೆ ನಾವು.
ನಾವು ಇದು ಇದು ಏನು ತೊಗೊಂಡಿದ್ದೀವಲ್ಲ ಅದು ಸೆಲ್ಫಿ ಸ್ಟಿಕ್ಕು, ಇದೇ ಅಷ್ಟು ಪ್ರಿಯ ಇಲ್ಲ, ಅಷ್ಟು ಪ್ರಿಯ ಅದು ಐಸ್ ಕ್ರೀಮ್ ಹೇಳ್ತಾನೆ ಅವನು.
ಹೌದು,
ಏನು ಹೇಳೋದು ಏನಿಲ್ಲ ಗುರು, ಭಾಳ ಇದು ಕಾಲ ಭಾಳ ಕೆಟ್ಟೈತಿ ಗುರು, ಏನು ಮಾಡೋಕ್ಕಾಗಲ್ಲ. ಇದು ಇಷ್ಟೆಲ್ಲ ಇದು ಏನಿದೆಯಲ್ಲ ಹಿಂದಿನ ಬ್ಯಾಕ್ಗ್ರೌಂಡು ಅಷ್ಟೆಲ್ಲ ತಿರ್ಗಾಡಿ ಬಂದಿದ್ದೀವಿ ಇವಾಗ. ಈಗ ನೆಕ್ಸ್ಟು ಹೋಗ್ತಾ ಇದ್ದೀನಿ. ಇದು ಹೊರಗಿನ ಗೇಟ್ ಇದು ಬ್ಯಾಡ ಬ್ಯಾಡ ಈ ಕಡೆ ಹೋಗಾರ ಮತ್ತೆ ರಿಟರ್ನ್ ರಿಟರ್ನ್ ಬಂದಿನ ನಂಗೆ ಹಾಂ ಈ ಸೈಡಿಂದ ಹೋಗಾರ ನೋಡಿ.
ಈ ಕಡೆ ಹೋಗ್ತಾ ಇದೀವಿ. ಈ ಕಡೆ ಹೋಗಲ್ವಾ? ಈ ಕಡೆ ಬೇಡ, ಈ ಕಡೆ ಬೇಡ, ಈ ಕಡೆ ಹೋಗ್. ಏನು ರಿಟರ್ನ್ ಹೋಗೋದೇ ಇನ್ನ ಪ್ಲೇಸ್ ಆ ಕಡೆ ಇನ್ನ ಇದಾವ ಓಡಾಡ. ಆದ್ರೂ ಆ ಕಡೆ ಇನ್ನ ಓಡಾಡಿಲ್ಲ ನಾವು.
ಇನ್ನು ಓಡಾಡ್ಬೇಕು, ಇನ್ನೂ ಭಾಳ ಇನ್ನೂ ಭಾಳ ಅಂತೂ ಭಾಳ ಇದೆ ಇನ್ನೂ ಓಡಾಡೋ ಪ್ಲೇಸು.
ನಾವು ಇನ್ನ ಚರಣಿ ಓಡಾಡಿಲ್ಲ ಬ್ರೋ.
ಇನ್ನು ಇನ್ನು ಒಂದು ಒಂದು ರೂಪಾಯಲ್ಲಿ ಇನ್ನು ಚಾರಣೆಯನ್ನು ಓಡಾಡಿಲ್ಲ, ಇನ್ನು ಎಲ್ಲ ಓಡಾಡಿಸಿ ಇನ್ನೂ ತೋರಿಸ್ತೀನಂತೆ.
ಯಾಕೋ ಮಾತಾಡ್ತಾ ಇಲ್ಲ ನೀನು? ಎಲ್ಲ ತೋರಿಸ್ತೀವಿ.
ಎದುರುಗಡೆ
ಏನ್ ಮಾಡಿದ್ರೆ ಪರ್ಸನಲ್ ನಾಲ್ಕು ಮಟ ಇರ್ತಲ್ಲ ಟಿಕೆಟ್ ಈ ಕಡೆ ಟಿಕೆಟ್ ಹಾಕ.
ಇದ್ರಾಗ ಬರಲ್ಲ, ಏನು ಈ ಕಡೆ ಅದಕ್ಕೆ ಟಿಕೆಟ್ ಟಿಕೆಟ್ ಅದು ಟಿಕೆಟ್
ಇಲ್ಲ, ನೀವು ಹೋದಾಗ ಮಾಮೂಲಿ ಮಾಮೂಲಿ.
ಏ ಎದ್ರ ಇನ್ನ ದುನಿಯಾದ ಬರ್ತಾವಲ್ಲೇ.
ಹ್ಮ್
ಹ್ಞೂ ಗೈಸ್, ನಾವು ಯಾವ್ಯಾವ ಭಾಷೆ ಅದ ಏ ಯಾವ್ದಾರ ಇನ್ನ ದುನಿಯಾದ ಮಕ್ಕಳು ಬರ್ತಾವ ಅಲ್ಲೇ ಅಂತಂದ್ರೆ ಬೀದೆ ನಮ್ಮ ಉತ್ತರ ಕರ್ನಾಟಕ ಗುಲ್ಬರ್ಗ ಭಾಷೆ ಅದು.
ಹಾ
समझ रहे हो? समझ रहे हो आप? समझ रहे हो?
ಈ ಕಡೆ ಬೆಂಗಳೂರು ಭಾಷೆನ ಏ ಸಿ ಚೆನ್ನಾಗಿ ಮಾತಾಡೋ, ಚೆನ್ನಾಗಿಲ್ಲ ಅದು ಈ ಥರ ಭಾಷೆ.
ನೋಡು ಗುರು, ಅಲ್ಲಿ ಹುಡುಗಿಯರು ನೋಡು, ತೋರ್ಸ್ರಿ ಅಲ್ಲಿ ಎಷ್ಟು ಚೆನ್ನಾಗಿದ್ದಾರೆ ನೋಡಿ ಗುರು.
ನಮ್ಮ ಸೈ ನೋಡು ಗುರು
ಒಂದ್ರಕ್ಕೆ ಒಂದು ಭಾರಿ ಕಾಣ್ತಾ ಇದಾರೆ ಇಲ್ಲಿ.
ಅಲ್ಲಿ
नहीं.
ನೋಡಿರ್ತಾಳೆ ಇನ್ನ.
ನೋಡಿ ಗುರು, ಇದು ಡ್ಯಾನ್ಸ್ ಮಾಡ್ತಾರೆ ಇಲ್ಲಿ, ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂತ ನೋಡ್ಕೊಳ್ಳಿ.
ಪೆಟ್ಟು ಹಾಕ್ಸೋದು ಅಂದೇನೆ ನಿಮಗೆ ನಮಗೆ ಎಲ್ಲ.
ಹಾಂ, ಇದು ಒಣ ಏನು ಒಣ ಪೆಟ್ಟ ಹಾಕ್ಸೋದಂದ್ರೆ ನೋಡ್ರಿ ಎಲ್ಲ ಒಣ ಏನು
ಇಲ್ಲ, ಬರೀ ಪೆಟ್ಟು ಹಾಕ್ಸೋದು ಅಂದೇನೆ. ಬರೀ ನಮಗೆ ಎಲ್ಲಿ ಪೆಟ್ಟು ಹಾಕ್ಸ್ತಾನೋ ಎಲ್ಲಿಲ್ಲ ನಮಗೆ ಏನೋ ಗೊತ್ತಿಲ್ಲ ಗಾಯ್ಸ್.
ಇನ್ನೂ ಅರ್ಥನೇ ಗೊತ್ತಿಲ್ಲ.
ಇವ ಯಾಕಂದ್ರೆ ಅಂತ ಅಂತ ಒಳ್ಳೆ ಮಾತು ಆತನ, ಅಂತ ಓಲ್ಡ್ ಮಾತು ಆತನ ಇವ.
ಮಾತೇ ಆತನ ಎಕ್ಸ ಏನು ಯಾಟಿ ಇದಕ್ಕೆ ನೋಡ್ಲಾ ಅದಕ್ಕೆ ನೋಡ್ಲಾ ಏನು ಕಣ್ಣ ತಿರುಗ್ಲತ್ತವಲ್ಲ ತನ್ನ ಮತ್ತೆ ನೋಡಿ ನೋಡಿ
ಯಾಕಂತಂದ್ರೆ ಯಾರು ನಮ್ಮ ಹ್ಞೂ ಹಾಂ ಯಾಕಂದ್ರೆ ನಮ್ಮಂತ ಕಿರಕ್ ಪಾಲ್ಟಿ ಇದ್ದು ಅಂತ ತಿಳ್ರಿ ಸಪೋಸ್, ಅವು ಸೀದಾ ಬಂದು ಹಿಡಿದು ಮೆಟ್ರಿ ಮೆಟ್ರಿ ಹೊಡಿತವೆ
ओ भाई मारो मुझे, मारो मारो मुझे, मारो मारो।
ಇಲ್ಲ ಕುಡ್ಲತ್ತಂದ್ರೆ ಇವನ್ ಇಷ್ಟೇ ಅದ ಇದಕ್ಕೆ ಫಾರ್ಮನ್ ಸಾಫ್ ಮಾಡಕ್ರಿ.
ಸೀದಾ ಕಾರ್ಬನ್ ಸಾಯಪೆ. ಯಾಕಂತಂದ್ರೆ ಇವ ಅಂತ ಓಲ್ಡ್ ಆತನೇ ಗಾಯ್ಸ್. ನಾ ಏನು ಹೇಳ್ಬೇಕು, ನೀ ಆಡ್ಬೇಡ ಅಂದ್ರೆ ತಂದೆ ಕರೆ ಮಾತಾನ ಏನು ಹೇಳಕ್ಕೆ ಬರಲ್ಲ.
ಏನು ಒಂದ್ ಸರ್ತಿ ಹೇಳಿದ್ರೆ ಎರಡು ಸರ್ತಿ ಹೇಳಿದ್ರೆ ಗೊತ್ತಾಗಲ್ದು ನಿನಗೆ, ಅರ್ಥ ಆಗಲ್ದು ನಿನಗೆ.
ಹಾಂ, ಒಂದು ಸರ್ತಿ ಎರಡು ಸರ್ತಿ ಅಷ್ಟೇ ಹೇಳ್ತಾರೆ ಯಾರು ಭೀ, ಬಾರ್ ಬಾರ್ ಹೇಳಲ್ಲ ಯಾರು ಭೀ ಅದ್ರ ಕಡೆಯಿಂದ.
ಹಾಂ,
ಹಾ, ಇನ್ನೊಂದೇ ಒಂದು ಒಬ್ರೇ ಒಬ್ರು ಬಾಕಿ ಇದಾರೆ.
ಹೌದೌದಮ್ಮ, ಒಬ್ರೇ ಒಬ್ರು ಸ್ಪಾನ್ಸರ್ ಇದ್ದಾರೆ, ಮರ್ತು ಬಿಟ್ಟಿದ್ದೆ ನಾನು.
ಯಾಕಂದ್ರಲ್ಲ ನಾ ಬರೀ ಹಿಂಗೆ ಒಳ್ಕೊತ ನಡೆದ್ರೆ ಬರೀ ಎಲ್ಲರೂ ನನಗೇನು ಹೋಗ್ತಾರೆ ಗಾಯ್ಸ್.
ನೀವು ಒಂದ್ ಸರ್ತಿ ಎರಡು ಸರ್ತಿ ಹೇಳಿದ್ರೆ ಕೇಳಲ್ಲ ನೀವು.
ಇಲ್ಲಿ ನೋಡಿಕ ಸುಳ್ಳು ಅಂದ್ರೆ ಅಲ್ಲಿ ಕುಂತಾರೆಲ್ಲ ಬರೀ ಈಗ ನನಗೆ ಹೋಗ್ತಾರ
ನಮ್ಮ ಒಳಗರ
ಎಲ್ಲ. ಇವು ಹೆಂಗದ ನೋಡ್ರಿ ಗಾಯ್ಸ್, ಎಲ್ಲ ಕಡೆ ಸರಿಯಾಗದ ಇವು, ಹಂಗೇನಿಲ್ಲ.
ನೋಡ್ರಿ ಹೆಂಗೆ ಇತ್ತಾಗಿತ್ತು ಗುರು. ಏನು ನೋಡ್ರಿ ಅವ್ರಿಗೆ ಭೀ ತಕೊಳ್ರಿ.
ಬಟ್ ಸಖತ್ತಾಗಿದೆ ಗಾಯ್ಸ್. ಅವಲ್ಲದು ಆ ಸೈಡು ಓಲಾ ಪ್ಲೇಸ್ಮೆಂಟ್ ಕುಂತಿದಾರಲ್ಲ, ಅವರು ಬ್ಲಾಗ್ ಮಾಡ್ತಾಯಿದ್ರೆ ನಮಗೆ ನೋಡ್ತಾಯಿದ್ರು. ಅದ್ರ ಕಡೆ ಅವ್ರಿಗೊಂದು ಸಣ್ಣ ಸ್ಮೈಲ್ ಕೊಡ್ಬೇಕಂತ ಬರ್ರಿ ನೀವು ಒಳಗಡೆ ಅಂತೇಳಿ ಈ ಥರ ತೋರಿಸ್ಬಿಟ್ಟೆ. ಅದಕ್ಕೆ ಸ್ಮೈಲ್ ನಗ್ತಾಯಿದ್ರು ಅವರು. ಅದಕ್ಕೆ ಈ ಸೈಡು ನಾ ಬ್ಲಾಗ್ ಮಾಡ್ತಾಯಿದ್ದೀನಿ ಅಂತ ನಗ್ತಾಯಿದ್ರೆ ಅಷ್ಟೇ, ಮತ್ತೇನಿಲ್ಲ.
ಅವ್ರು ತಿಳ್ಕೊಂಡ್ರೆ ನಮ್ಮ ಬೀದರ್ ಭಾಷೆ ನಾವು
ಯೂಸ್ ಹೆಂಗಿದೆ ಅಂತ ನೀವು ಸ್ವಲ್ಪ ಯಾರಿನ್ನ ಹೊಸರ ಅವರು ಸಬ್ಸ್ಕ್ರೈಬ್ ಮಾಡ್ಕೊರಿ ಜಲ್ದಿ. ಇಂಥವೇ ಬ್ಲಾಗು ಡೈಲಿ ಪ್ರತಿ ಸಂಡೇ, ಡೈಲಿ ಏನು ಬರಲ್ಲ, ಯಾಕಂದ್ರೆ ನಂಗೆ ಫ್ರೀ ಸಿಗದೆ ಸಂಡೇ ಅಷ್ಟೇ.
ಸಂಡೇ
ನಾ ಯಾಕಂದ್ರೆ ಕೆಲಸ ಮಾಡಿರ್ತಾ, ನಾ ಭೀ ಒಬ್ಬ ಮಿಡಲ್ ಕ್ಲಾಸ್ ಹುಡುಗನೇ, ನಮಗೇನು ಡೈಲಿ ಫ್ರೀ ಆಗಿರೋಕೆ ಚಾನ್ಸ್ ಇಲ್ಲ. ಡೈಲಿ ಕೆಲಸ ಮೇಲೆ ಹೋಯ್ತಾ ಸಂಡೇ ಸಂಡೇ ದಿನ ರಜೆ ಸಿಗುತ್ತೆ. ಆ ಇರೋದೇ ಒಂದು ದಿನ, ಆ ಒಂದು ದಿನಕ್ಕೆ ನಾ ಬ್ಲಾಗ್ ಮಾಡೋದು ಅಷ್ಟೇ.
ನಾನು ಅಲ್ಲಿ ಅಲ್ಲಿ ಹೋಗಿ ಪ್ರಪೋಸ್ ಮಾಡ್ತೀನಿ
ಅದೇ ಒಂದೊಂದು ಸಂಡೇನೇ ಡೈಲಿ ಪ್ರತಿಯೊಂದು ಸಂಡೇ ಡಿಫ್ರೆಂಟ್ ಡಿಫ್ರೆಂಟ್ ಬ್ಲಾಗ್ ಬರುತ್ತೆ. ಅದ್ರ ಕಡೆ ನೀವು ಭೀ ಸ್ವಲ್ಪ ಸಪೋರ್ಟ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡ್ಕೋಬೇಕು.
ಕಿಸ್ಲಿದ್ದು. ಹ್ಞೂ
ಅದೇ ನೀವು ಮಾಡ್ಕೊಂಡಿದ್ದೆ ನನಗೆ, ಯಾಕಂದ್ರೆ ನೀವೇ ನನ್ನ ಫ್ಯಾಮ್ಲಿ ಅಷ್ಟೇ.
ಅಷ್ಟೇ, ಮತ್ತೇನಿಲ್ಲ.
ಹಾಂ, ಎಲ್ಲ ಹಂಗಂದ್ರೆ ಎಲ್ಲ ನನಗೆ ನೋಡ್ಕೊತ ನಡ್ದಾರೆ ಗೈಸ್ ಫ್ಯಾಮ್ಲಿ ಅದು.
ನಾವು ಬೀದರ್ ಭಾಷೆ ಆಡ್ತಾ ಇದ್ರಿ, ಎಲ್ಲ ನಮಗೆ ನೋಡ್ತಾ ಇದ್ದಾರೆ ಅವರು.
ಇಲ್ಲ, ಈ ಕಡಿನ ಭಾಷೆನೇ ಆಡಿದ್ರು ನಗ್ಲತ್ತಾವ, ಬೀದರ್ ಭಾಷೆ ಆಡಿದ್ರು ಭೀ ನಗ್ಲತ್ತಾರೆ ಗೈಸ್, ಹಂಗೇನಿಲ್ಲ. ಬಟ್ ಅವ್ರು ಏನೇ ಅನ್ಕೊಲ್, ಯಾರು ಏನು ಅನ್ಕೊಂಡ್ರವೇ ನಮ್ದೇನು ಹೋಗಲ್ಲ.
ಅವ್ರು ಅಂತ ಇದಾರೆ ಇವ್ರು ಏನು ಭಾಷೆ ಆಡ್ತಾ ಇದಾರೋ ಏನಿಲ್ಲೋ ಅವ್ರಿಗೆ ಗೊತ್ತು.
ಓ ಬುಲಾತಿ ಹೇ ಮಗರ್ ಜಾನೆ ಕಾ ನೈ ಏನಾರ ಗಾಯ್ಸ್.
ಜಾನೆ ಕನೆ
बुलाती है मगर जाने का नहीं,
ಓ ಬುಲಾತಿ ಹೇ ಮಗರ್ ಜಾನೆ ಕಾ ನೈ.
बुलाती है जाने का नहीं, बुलाती है, बुलाती है मगर जाने का नहीं।
ಯಾಕ ಏ ಸಿಂಗಲ್ ಸಿಂಗಲ್.
ये दुनिया है, इधर जाने का नहीं।
ಮತ್ತೆ ಈ ಸತಿ ಹೋಗೋ ಟೈಮಿಗೆ ಸದ್ದಾಗ ಅಲ್ಲಿ ಬರೋ ಟೈಮಿಗೆ ಇನ್ನೊಂದು ಸೆಕೆಂಡ್ ಗೇಟಿಗೆ ಕೇಳಿರಿ ನಮಗೆ ಅದ್ರ ಕಡೆಯಿಂದ.
ಓಕೆ, ಒಂದು ಗೇಟಿಗೆ ಎರಡು ಗೇಟಿಗೆ ಭಾಳ ಐತಿ ಇಲ್ಲಿ.
ಹಾಂ, ಫುಲ್ ಈ ಗಾರ್ಡನ್ದಾಗಿಂದ ಹಿಂಗೆ ಹೋಗ್ರಿ ಈ ಕಡೆ.
ಅಲ್ಲಿ
ಹ್ಞೂ ಯಾರ ಮೆತ್ತ ಹುಡುಗರ ಮತ್ತು ನಮಗೆ ಇಟ್ಕೊಂಬಂತ್ರ.
ಇಲ್ಲಿ ಜೀರೋ ಹೊಯ್ತೀರಿ ಮೆತ್ತೆ ಹೊಡಿತಾರೆ, ಸುಮ್ಕೆ ಹೊಡಿತಾರ.
ಹ್ಞೂ ಮತ್ತೆ ಅಲ್ಲಿ ಕೇಳ್ತೀವಿ ಹುಡುಗರು ಅಂದ್ರೆ.
ಬ್ಲಾಗ್ ಮಾಡ್ಬೇಕು ಅದು ಅಲ್ಲಿ ಯಾರು
ಹ್ಞೂ ಇದು ಹಿಂಗೆ ಕೈದಾಗ ಹಿಡ್ಕೊಂಡು ಹೊಡೆದ್ರಲ್ಲ ಈ ತರ್ವತ್ತ ಹಿಂಗ ಅಂತ ರಜ ಎಲ್ಲ ಎಲ್ಲ ನಮ್ಗೆ ನೋಡ್ತಾವ ಅದ್ರ ಕಡೆಯಿಂದ.
ನಾ ಇದ್ರ ಹೊಡ್ತಾರೆ ನೋಡ್ರಿ.
ಗೈಸ್ ಇದೊಂದು ಫುಲ್ ಗಾರ್ಡನ್, ಇದು ಫುಲ್ ಗಾರ್ಡನ್ ಇವತ್ತು.
ಎಲ್ಲರೂ ಫೋಟೋ
ಯಾಕಂದ್ರೆ ತಿರ್ಗ್ಯಾಡ್ ಬರ್ರಿ ಎಲ್ಲ ಗಾರ್ಡನ್ ಎಲ್ಲ ಯೂಸ್ ಹಂಗದ. ಆ ಕಡೆ ಎಲ್ಲ ಸಣ್ಣ ಪ್ರಭಾವ ಆತಾವ ಎಲ್ಲ ಫುಲ್ ಕ ಬೆಂಕಿ ಬೆಂಕಿ ಪ್ಲೇಸ್ ಅದ. ಇದೇ ಪ್ಲೇಸಿಗೆ ನಂದೊಂದು ಸಾಂಗ್ ರಿಲೀಸ್ ಮಾಡ್ಬೇಕಂತೇಳಿ ವಿಚಾರ ಅದ ಹೊಂಟದ. ಬಟ್ ಇಷ್ಟೇ ಇನ್ನೂ ಲೇಟ್ ಅದ ಅದಕ್ಕಷ್ಟೇ.
ಕರೆ ಕೆಲವು ಅಲ್ಲಿ ಆಡ ತೋರಿಸ್ತೀವಿ ನಾ ಅವ್ರ
ಬೆಂಕಿ ಸಾಂಗ್ ಭೀ ಬರ್ತಾವ. ನಾನು ಒಬ್ಬ ನಾವೊಂದು ಸಣ್ಣ ನಿಮ್ಮ ಪುಟ್ಟಂಥ ಆರ್ಟಿಸ್ಟ್ ಅಷ್ಟೇ ಸಣ್ಣ. ನೀವು ಯಾವ ಯಾವ ಲೊಕೇಶನ್ ಕಮೆಂಟ್ ಮಾಡ್ತೀರಿ, ಈ ಲೊಕೇಶನ್ ಕರೆಕ್ಟ್ ಅದ, ಈ ಲೊಕೇಶನ್ ಕರೆಕ್ಟ್ ಅದ ಅಂತೇಳಿ ಅದೇ ಲೊಕೇಶನಿಗೆ ನಾವು ಶೂಟಿಂಗ್ ತೆಗಿತೀವಿ. ಇದು ಅಂತೂ ಫಿಕ್ಸ್. ಅದು ಎಷ್ಟಕ್ಕೆ ದಿನ ಆಗಲ್ಲ ತೆಗಿಲಾಕಂತ ಗ್ಯಾರಂಟಿ.
ತೆಗಿತೇವೆ.
ಯಾಕಂದ್ರೆ ನಮ್ಮದು ರ್ಯಾಪ್ ಸಾಂಗ್ ಅದು ಅಣ್ಣವ್ರದ್ದು.
तो करना, परेशान हो गए हम लोग ढाई साल से।
ಸೀನ್ ಎಲ್ಲ ಇತ್ತಲ್ಲಿ, ಯಾಕಂದ್ರೆ ಏನು ತೋರ್ಸಪ್ಲೇ ಇದ್ದಿಲ್ಲ ಅಲ್ಲಿ ಸೀನು ಅದ್ರ ಕಡೆಯಿಂದ.
ಈಗ ಮುಂದೆ ತೋರಿಸ್ತೀವಿ.
ಹ್ಞೂ ಆ ಸೀನ್ ಯಾಕೆ ತೋರಿಸಿಲ್ಲ, ಪೂರಾ ಕಂಟಿನ್ಯೂ ಯಾಕೆ ಇಟ್ಟಿಲ್ಲ ಅಂದ್ರೆ ಆ ಫೋಟೋ ಹೊಡ್ಕೋಬೇಕಿಲ್ಲ ಈ ಥರ ಡೊಂಕದಾಗ ಹಾಕೇಸಿ ಹಿಂಗೆ.
ಪಟ್ಟಿ ಉಂಟು
ಆ್ಯಕ್ಚುಲಿ ಇಲ್ಲ, ಅವ್ನು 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 ಕರೆಕ್ಟ್ ಅದ, ಅವ ರೀಲ್ಸ್ ಮಾಡ್ತೀನು.
ಫೋಟೋ
ಇಲ್ಲ ಇಲ್ಲ ಏಯ್ ನಗ್ಬೇಡ್ರು, ಅವ್ನು ಕರೆಕ್ಟ್ ಐತವ ರೀಲ್ಸ್ ಮಾಡ್ತೀನು.
ಇಲ್ಲಿ ತಗೊಂಡ್ರಿ
ಯಾರು ಯಾರಾಗಬೇಕೋ ಗೊತ್ತಿಲ್ಲ, ವೈಫ್ ಆಗ್ಬೇಕು ಯಾರಾಗಬೇಕೋ ಗೊತ್ತಿಲ್ಲ, ಬಟ್ ರೀಲ್ಸ್ ಮಾಡ್ತೀನು. ಅವ್ನು ತಪ್ಪು ತಿಳ್ಕೊಂಡೆ ಅಷ್ಟೇ. ತಪ್ಪು ತಿಳ್ಕೊಂಬ ಜನ ತಪ್ಪೇ ತಿಳ್ಕೊತಾರೆ. ಈ ಕಾಲ ಪೂ ತುಂಬ ಕೆಡ್ದು ಗುರು, ಏನು
कितने तेजस्वी लोग हैं हमारे पास, कितने शानदार विचार रखते हैं जी।
ಮಾಡೋಕ್ಕಾಗಲ್ಲ. ಯಪ್ಪ ಅಂತೂ ಇಂತೂ ಫೈನಲ್ ಬಂದೆವು ಗಾಯ್ಸ್. ನಾವು ಯಾವ ಪ್ಲೇಸಿಗೆ ಬಂದೆವು ಆ ಪ್ಲೇಸಿಗೆ ಬಂದೆವು.
ಮತ್ತು ಅದೇ ಗೇಟಿಗೆ ಬಂದಿದ್ದೇವೆ, ಮತ್ತು ಬಂದಿನ ಗೇಟಿಗೆ ಕನ್ನಡ ಕರಿ ಕದು ಅದು ತೋರ್ಸ್ಕೊಂಡ್ರಲ್ಲ ದೊಡ್ಡ ಗೇಟ್
ಅದೇ ಈ ಬಂದಿನ ನಾವು ಬಂದಿನ ಕದು ಅಲ್ಲ ಗಾಯ್ಸ್, ಅದು ಒಂದು ಬರೋ ಟೈಮಿಗೆ ಅದು ಶಾರ್ಟ್ ತೆಗ್ದ. ಯಾಕಂದ್ರಲ್ಲ ನಮ್ಮಲ್ಲಿ ಸೆಲ್ಫಿ ಸ್ಟಿಕ್ ಇದ್ದಿಲ್ಲ ಅವಾಗ. ಈ ಸರ್ತಿ ಸೆಲ್ಫಿ ಸ್ಟಿಕ್ ಅದ, ಫುಲ್ ಬೆಂಕಿ ತೆಗ್ಯಾರ ಬರ್ರಿ ಬಂದೇ ನೋಡ್ಕೊಳ ಬರ್ತದ ನಾವು ನಡ ಏನೇ ಗಿಚ್ಚ.
ಬೆಂಕಿ ಐತಿ ಬ್ರೋ.
ಇಷ್ಟೆಲ್ಲ ರಿಸ್ಕ್ ತೊಗೊಲತ್ತ ನಿಮ್ಮದು pawan kannadiga. ನೀವು
ಈಗ ನೋಡಿ
ಸಖತ್ತಾಗದ ಪ್ಲೇಸ್ ಇದು, ಹಂಗೇನಿಲ್ಲ ನೋಡ್ರಿ. ಇಂಥ ಹೊಸ ಹೊಸ ಬ್ಲಾಗ್ ಬರ್ತಾ ಇರ್ತಾವ.
ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.
ಇದೇನ್ ಗಿಡ ಅದ, ಇದ್ರ ಗಿಡ ನೋಡ್ದೆ ಯಾರು ನೋಡ್ರಿ. ಅವ್ರು ನೋಡಿಲ್ಲ ಇದು ಗಿಡ.
ಗಿಡ ಇದಲ್ಲ ಗಾಯ್ಸ್, ಇದು ಗಿಡ ನೋಡ್ರಿ ಹೆಂಗದ.
ಇಟ್ಟು ವರ್ಷದ ಗಿಡ ಅನ್ನೋದು. ತೋರ್ಸ್ರಿ ಗಿಡ.
ತೋರದ.
ತೋರ್ಸಿ ಹೆಂಗೆ ತೋರ್ಸಿ ಆಸ್ಮಾನ್ ಕಿ ತರ ಅಂತ.
ಈ ಕಡೆ ಬರ್ರಿ. ನಮ್ಮ ಗುರು ಕನ್ನಡದ ಪಕ್ಕ ಅಭಿಮಾನಿ ನಮ್ಮ ಗುರು ಫೋಟೋ ಹೊಡ್ಕೋತಾವ್ರೆ. ಆ ಫೋಟೋ ತೋರ್ಸೋ, ಹೆಂಗದ ಫೋಟೋ?
ನೀವು
ಫೋಟೋ ತೋರ್ಸ ಗುರು, ಈ ತರ ಇದೆ ನೋಡಿ.
ವಾ, ಚೆನ್ನಾಗೈತಿ ಗುರು, ಪರವಾಗಿಲ್ಲ. ಬನ್ನಿ ಗುರು, ಲೇಟ್ ಆಗ್ತಿದೆ.
ಏನೋ ಗೋಧಿ ಅಪ್ಲೆ ಹೊಡ್ದಲ್ಲ ನೀನು. ಏನ್ ಲೇಟ್ ಆಗಿಲ್ಲ ಏನಿಲ್ಲ.
ಕಂಟಿನ್ಯೂ ಮಾಡ್ದೆವು. ಈ ತಕ ಒಡೆ ಒಳ ಸಕಾಸಾಗಿದ್ದೆವು. ಮ್ಯಾಗಿನ ಬಿಸಿಲು ಬಿಸಿಲು ಆಗಿ ಬರಲ್ಲ ಪೈಲೇನೆ, ಅದ್ರ ಕಡೆಯಿಂದ ಬಿಸಿಲಿಗೆ ಎಲ್ಲ ಒಂದು ಗಂಟೆ ರೆಸ್ಟ್ ಮಾಡಿದೆವು. ರೆಸ್ಟ್ ಮಾಡೋ ಟೈಮಿಗೆ ಮತ್ತೊಂದು ಕಹಾನಿ ಘಟನೆ ಆಯ್ತು ಅಲ್ಲಿ. ಏನು ಘಟನೆ ಆಯ್ತು ಅಂದ್ರೆ ಅದು ನಾ ಈಗ ಬ್ಲಾಗಿನಾಗ ಹೇಳಲ್ಲ. ಆ ಬ್ಲಾಗಿನಾಗ ಅದು ವಿಡಿಯೋ ಮಾಡಿದ, ನಾ ಮುಚ್ಚಿ ವಿಡಿಯೋ ಮಾಡಿದ. ಆ ವಿಡಿಯೋ ಹಾಕ್ತಾ ನಿಮಗೆ, ಆ ವಿಡಿಯೋ ಬ್ಲಾಗಿನಾಗ ಹಾಕ್ತಾ ನೋಡ್ರಂತ. ಚಸ್ಮಾ ಲಿएर जानु तपाईँको।
ಮಿಸ್ ಮಾಡ್ಬೇಡ್ರ, ಎಲ್ಲ ವಿಡಿಯೋ ಸ್ಕಿಪ್ ಮಾಡೋದೇ ನೋಡ್ಬೇಕು ಗಾಯ್ಸ್. ಯಾಕಂದ್ರೆ ಎಲ್ಲ ಮಜಾ ಇರ್ತವೆ ಇಂಥ ಲೈಫ್ ಸ್ಟೈಲ್ ಬಗ್ಗೆ ಎಲ್ಲ ಹೇಳ್ತಾ ಇರ್ತೀನಿ, ಅಪ್ಡೇಟ್ ಕೊಡ್ತಾ ಇರ್ತೀನಿ. ಬಟ್ ಯಾರು ಮಿಸ್ ಮಾಡ್ಬೇಡ್ರ, ನೋಡ್ರಿ. ಎಲ್ಲ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡ್ರಿ. ಯಾರು ಮಾಡಿಲ್ಲ ಯಾರು ಮಾಡಿರಲ್ಲ ಅವ್ರು ಕುರ್ಮಸಿ ಮಾಡ್ಬೋರಿ ಈಗ. ಯಾಕಂದ್ರೆ ಇಂಥವು ವಾರಕ್ಕೆ ವಾರಕ್ಕೆ ಎಂಟು ದಿನಕ್ಕೆ ಎಂಟು ದಿನಕ್ಕೆ ಒಂದೊಂದು ಡಿಫ್ರೆಂಟ್ ಡಿಫ್ರೆಂಟ್ ಬ್ಲಾಗ್ ಬರ್ತಾ ಇರ್ತಾವ. ಅದ್ರ ಕಡೆಯಿಂದ ಸಪೋರ್ಟ್ ಮಾಡ್ರಿ, ಎಲ್ಲರೂ ಜರ ಸಪೋರ್ಟ್ ಮಾಡ್ರ.
ಲೈಕ್ ಮಾಡ್ರ ಫ್ರೆಂಡ್ಸ.
ಯಾಕಂದ್ರೆ ಫುಲ್ ಮಾರಿ ಎಲ್ಲ ಹಿಂಗೆ ಎಳ್ಕೊಂಡು ಹೋಗ್ಯದ ಗಾಯ್ಸ್ ಈಗ.
ಲೈಕ್ ಮಾಡಕ್ಕೇನು ಏನು ರೊಕ್ಕ ಹತ್ತಲ್ಲ, ಏನು ಹತ್ತಲ್ಲ.
ಯಾಕಂದ್ರೆ ರೊಕ್ಕ ಹತ್ತಲ್ಲ. ಸೊ ಗಾಯ್ಸ್, ಇಲ್ಲೊಂದು ಮಾವಿನ ಮರ ಐತಿ. ಅದು ಮಾವಿನ ಮರ ಇಷ್ಟು ದೊಡ್ಡದಂದ್ರ ಇಷ್ಟು ದೊಡ್ಡದ ಅಂದ್ರೆ
ಎಷ್ಟು ವರ್ಷದಿಂದನೂ ಒಂದು ಕತೆ ಮಾತು
ಭಾಳ ಭಾಳ ದೊಡ್ಡದ ಅದು. ಅದ್ರಾಗ ಹೇಳಪ್ಲೆ ಮಾತೇ ಇಲ್ಲ. ಅದು ಎಷ್ಟು ವರ್ಷದಿಂದನೋ ಏನೋ ನಮಗಂತೂ ಗೊತ್ತಿಲ್ಲ. ಬಟ್ ತೋರಿಸ್ತಾ ನಿಮಗೆ ಅದು ನೋಡ್ರಿ ಎಷ್ಟು ಧಮ್ಮದ ಐತಿಲ್ಲ ಅಂಬುದು ನೋಡ್ರಿ ಗಾಯ್ಸ್. ಯಾಕಂದ್ರೆ ನಮಗೆ ಬೆಂಗಳೂರು ಭಾಷೆ ಅಷ್ಟೊಂದು ಬರಲ್ಲ, ಅಂಡರ್ಸ್ಟ್ಯಾಂಡ್ ಮಾಡ್ಕೋರಿ ನೀವು. ನಾವು ಇದ್ರಲ್ಲಿ ಪಕ್ಕ ಲೋಕಲ್ ಹುಡುಗರು, ಉತ್ತರ ಕರ್ನಾಟಕ ಭಾಷೆ ಬೀದರ್.
समझ रहे हो? समझ रहे हो आप? समझ रहे हो?
ಓಡ್ಕೋತ ಹೋಗಿದ್ದೆ ಎರ್ಕೊಂಡ್ರ ಒಂದು ಕತೆ.
ಏಳು ಧಮ್ಮದ ನೋಡ್ರಿ ಇದು ಮಾನ್ಕೆ ಗಿಡ ಭಾಳ ಧಮ್ಮದ ಇದು. ಸುಮ್ಮ ಇದು ಬ್ಲಾಗಿನ ಇದು ವಿಡಿಯೋದಾಗ ಸುಮ್ ಬರೀ ಕಾಣ್ತದ. ಆ ಬಡ್ಡಿ ಬಲ ಹೋಗಿ ನಿಂತ್ರೆ ಎಷ್ಟು ಕಾಣ್ತ ನೋಡ್ರಿ, ಇಷ್ಟು ಇಷ್ಟ ಕಾಣ್ತಾನ ಈಕ. ಇಲ್ಲಿ ನೋಡ್ರಿ ಕೈಕ ಇಕ್ಕ ಇಷ್ಟು ಕಾಣ್ತಾನ. ಇಲ್ಲೇ ಭಾಳ ದೂರ ಇಲ್ಲದಕ್ಕೆ ಇಲ್ಲೇ ಅದಕ್ಕ ಗಿಡ ಖರೆ. ಇಲ್ಲಿ ನೋಡಿದ್ರೆ ಇಷ್ಟೇ ಕಾಣ್ತಾನವ. ಕಂಡಬಿಟ್ಟಿ ದೊಡ್ಡದ ಗಿಡ. ಈ ಗಿಡದ ಬಗ್ಗೆ ಹೇಳ್ಬೇಕಂದ್ರ ಇದು ಮಾನ್ಕೆ ಗಿಡ ಇಲ್ಲದು ಹತ್ತಿ ಗಿಡ ಅದಲ್ಲ. ಸಾರಿ ಗಾಯ್ಸ್, ಮಾನ್ಕೆ ಗಿಡ ಅದ ಅಂತ ಹೇಳಿದ, ನಾ ಮಾವಿನ ಗಿಡ ಅದ ಅಂತ ಹೇಳಿದ.
ಹಾ.
ಬಟ್ ಮಾವಿನ ಗಿಡ ಇಲ್ಲ, ಅದು ಹತ್ತಿ ಗಿಡ. ಕುರಿ ಮರಿ ತಿಂತ ನೋಡ್ರು ತಪ್ಪಲು, ಆದ್ರ ಗಿಡ ಅದು ಹತ್ತಿ ಗಿಡ ಅಂತೇಳಿ. ಆದ್ರ ಗಿಡ ಅದ ಭಾಳ ಅಂದ್ರೆ ಭಾಳ ದೊಡ್ಡದು ಗಿಡ. ಬಡ್ಡಿ ಗಿಡ್ಡಿ ಈ ಗಿಡ ಗಿಡ ಇರ್ಬೇಕಂದ್ರೆ ಇದು ಬಡ್ಡಿಲಿಂದ ಯಾವ ಯಾವ ಭೀ ಇರಲ್ಲ ಅಂತ ಹೇಳ್ರಿ. ಏರೋ ಸಂಪ್ರದಾಯ ಯಾರೋ ಒಬ್ಬೊಬ್ಬ ಇರ್ತಾನ. ಬಟ್ ಈ ಫಂಟೆಗಳು ಅದು ಇದು ಹಿಡಿದು ಎರ್ದ್ರೆ ಏನೋ ಇರ್ಬೋದು. ಯಾಕಂದ್ರೆ ಓಳ್ ದೊಡ್ಡದ ಅದು ಈಗ ಕಂಡಬಿಟ್ಟಿ ದೊಡ್ಡದ. ಅದ್ರ ಬಗ್ಗೆ ಹೇಳಿದ್ರ ಮಾತೇ ಇಲ್ಲ. ಬಂದೇವು ಈಗ ಪೂರಾ ಫುಲ್ ಬೆಂಗಳೂರು ಲಾಲ್ಬಾಗ್ ಗಾರ್ಡನ್ ಅಂತೇಳಿ ಪೂರಾ ಫುಲ್ ಎಲ್ಲ ಓಡಾಡಿದೆ. ಒಳಗೆಲ್ಲ ಎ ಟು ಝೆಡ್ ಎಲ್ಲ ಪ್ರತಿಯೊಂದು ಲೊಕೇಶನ್ ಎಲ್ಲ ನೋಡ್ಕೊಂಡೆವು. ಪ್ರತಿಯೊಂದು ಲೊಕೇಶನ್ ನೋಡಿ ಪ್ರತಿಯೊಂದು ಲೊಕೇಶನ್ದಾಗ ಬ್ಲಾಗ್ ಮಾಡಿದೆವು. ಪ್ರತಿಯೊಂದು ಲೊಕೇಶನ್ ಒಂದು ಲೊಕೇಶನ್ ಬಿಟ್ಟಿಲ್ಲ. ಸದ್ದ ಹೊರಗಿಂದ ಹೋಗೋ ಟೈಮಿಗೆ ಹೊರಗೆ ಬಿಸಿಲಿತ್ತು, ಆ ಬಿಸಿಲಿನಾಗ ಇಲ್ಲಿ ಮಾಡಿಲ್ಲ. ಅದ್ರ ಕಡೆ ಬರೋ ಟೈಮಿಗೆ ಮಾಡಿದ್ದೇವು. ಯಾರು ಗೊತ್ತಿಲ್ಲ ಅಂತ ಚಾನಲಿಗೆ pawan kannadiga ಅಂತ ಸರ್ಚ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೋರಿ. ಇಂಥವೇ ಹೊಸ ಹೊಸ ಬ್ಲಾಗ್ ಬರ್ತಾವ ಕಂಟಿನ್ಯೂ. ಹಿಂಗೆ ಈ ಬಡವಂದು ಲೈಫ್ ಸ್ಟೈಲ್ ಅಂತ ಏನದ ಅಂತೇಳಿ ತೋರಿಸ್ತಾ ನಿಮಗೆ. pawan kannadiga ಚಾನಲ್ ಅದ ನನ್ನ ಹೆಸರಿಂದು, ಅದು ಸರ್ಚ್ ಮಾಡಿರಿ ಬರ್ತದೆ. ಹೆಲ್ಪ್ ಮಾಡಿರಿ ಎಲ್ಲ ಕಡೆ. ಹೆಂಗದ ನೋಡ್ರಿ ಚಿಸ ಇದು ಹೊತ್ತು ಹೋಗಿದ್ದ ಟೈಮ್ ಅದ ಇದು. ಈಗ ಹೆಂಗೆ ಕಾಣಿಸ್ತು ನೋಡ್ರಿ ಈಗ ಎಲ್ಲ ಜಬರ್ದಸ್ತ್.
ಜನ ಬರ್ತಾರೆ.
ಏ ಕಂಡಪಟ್ಟಿ ಜನ ಇವತ್ತರ ಸಂಡೇ ಅದ ಮತ್ತು ಬಿಲ್ಕುಲ್ ಫುಲ್ ಯಾಕಡೆ ಅಂತ ಕಡೆ ಸಂಡೇ ಸಂಡೇ ದಿನ ಫುಲ್ ಎಲ್ಲ ಕಡೆ ಜನ ಇರ್ತಾರೆ ಈ ಗಾರ್ಡನ್ದಾಗ ಸಂಡೇ ದಿನ. ಯಾಕಂದ್ರೆ ರಜೆ ಇರ್ತಾವಲ್ಲ ಎಲ್ಲರಿಗೆ, ಅದ್ರ ಕಡೆಯಿಂದ ಬೇಕದಪ್ಪ ಅಂತೇಳಿ ನಡ್ದೆ ನಾವು. ಈಗ ಸಾಕು, ಮುಂಜಾನೆ ಲೇಟ್ ಆಯ್ತು, ಇನ್ನು ಒಂದೇ ಟೈಮ್ ಊಟ ಆಗ್ಯದ ಇವತ್ತ. ಹೊಟ್ಟೆ ಎಲ್ಲ ಹೊಟ್ಟೆಗೆ ಹಾಕೋ ಹೊಟ್ಟೆಗೆ ಹಾಕೋ ಅಂತ ಹೊಟ್ಟೆ ಕರಿಲತ್ತದ.
ಅದ್ರ ಅದ್ರ ಕಡೆಯಿಂದ ಹೋಗಾರಿ. ಮತ್ತು ನೆಕ್ಸ್ಟು ಯಾರು ನಂದು ಬುಕ್ಕ ಸರ್ತಿ ಹೇಳಿದ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ ಮಾಡ್ಕೊರಿ ಅಂತೇಳಿ ಇನ್ನೂ ಒಂದು ಸರ್ತಿ ರಿಕ್ವೆಸ್ಟ್. ಹೆಂಗದ ಗೈಸ್, ಇದು ಹೊರಗಿಂದು, ಅದು ಮಧ್ಯಾಹ್ನದಿತ್ತು, ಇದು ಈಗ ಸಂಜೆ ಟೈಮಿಂದ ಯೂಸ್ ಹಿಂಗಿದ. ಸರಿ ಗೈಸ್, ಈಗ ಮತ್ತು ಈ ಬ್ಲಾಗು ಇಲ್ಲಿಗೆ ಎಂಡ್ ಮಾಡ್ಬೇಕಂತ ವಿಚಾರದ. ಎಂಡ್ ಮಾಡ್ದೆ ಇಲ್ಲೇ. ಮತ್ತು ನೆಕ್ಸ್ಟ್ ಮುಂದಿನ ಬ್ಲಾಗ್ ಮುಂದಿನ ಸಂಡೇ ನೋಡೋರಿ. ನಂಗೆ ಸಿಗೋದೇ ಒಂದಿನ, ಆ ಒಂದು ದಿನದಾಗೆ ಬ್ಲಾಗ್ ಮಾಡ್ತಾನೆ ಅಷ್ಟೇ.
ಅದು ಎಲ್ಲಿ ಹೋಯ್ತ ನಮಗೆ ಗೊತ್ತಿಲ್ಲ.
ಮತ್ತು ಹಾಂ ಸಿಗಾರಿ ಆಯಿತು. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊರಿ ಗೈಸ್. ಇನ್ನೊಂದು ಸರ್ತಿ ಪ್ಲೀಸ್ ರಿಕ್ವೆಸ್ಟ್ ನಂದು. ಆಯಿತು, ಸಿಗಾರಂತ ಈ ಬ್ಲಾಗ್ ಇಲ್ಲೇ ಎಂಡ್ ಮಾಡ್ದೆ. Love you, thank you so much guys.